ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ಬಹಳ ದಿವಸಗಳ ನಂತರ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಅದು ಏನಪ್ಪ ಅಂದರೆ ಜ್ಯುವೆಲ್ರಿಗಳ ಬಗ್ಗೆ ಮಾಹಿತಿಯನ್ನು ಕೊಡೋಣ ಅಂತ. ಇದು ಟ್ರೆಂಡಿಂಗ್ ಇರುವಂತಹ ಜ್ಯುವೆಲ್ರಿಗಳು. ನಮ್ಮದೇ ಆದಂಥ ಒಂದು ಶಾಪ್ ಇದೆ, ಅದರಲ್ಲಿ ನಾನು ಯಾವ್ಯಾವುದು ಟ್ರೆಂಡಿಂಗ್ ಇದೆಯೋ ಆ ಜ್ಯುವೆಲ್ರಿಗಳನ್ನ ಸೇಲ್ ಮಾಡ್ತೀನಿ. ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡೋಕೆ ಬಂದಿದ್ದೀನಿ. ಅದರಲ್ಲಿ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ. ತುಂಬ ರೀಸನಬಲ್ ಆಗಿರುವಂಥದ್ದು, ಹಾಗೆ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಒಡವೆಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ನೀವು ನೋಡ್ತಾ ಇದ್ದೀರಾ ನೋಡಿ, ಇದು ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಇದು ಲಾಂಗ್ ಚೈನು. ಇದು 3-4 ಲೇಯರ್ಸ್ ಬರುತ್ತೆ ನೋಡಿ. ಇಲ್ಲಿ ಮೋಪೆಲ್ಲ ಉಪಯೋಗಿಸಿರ್ತಾರೆ. ಮತ್ತು ಇದು ಬಂದ್ಬಿಟ್ಟು ಲಕ್ಷ್ಮಿ ಪೆಂಡೆಂಟ್ ಇರುವಂತಹ, ಲಕ್ಷ್ಮಿ ಪೆಂಡೆಂಟು ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಇದು ಒಡವೆ ತುಂಬ ಚೆನ್ನಾಗಿರುತ್ತೆ. ಲಾಂಗ್ ಹಾರ ನೀವು ಪ್ಲೈನ್ ಸ್ಯಾರಿಗೆ, ಡಿಸೈನರ್ ಸ್ಯಾರಿಗೆ ಇದನ್ನೆಲ್ಲ ವೇರ್ ಮಾಡ್ಬೋದು. ಎಸ್ಪೆಷಲಿ ನೀವು ಲೈಟ್ ಕಲರ್ ಸ್ಯಾರಿಗಳಿಗೆ ಈ ರೀತಿ ಡಾರ್ಕ್ ಕಲರ್ ಸರಗಳನ್ನ ನೀವು ಯೂಸ್ ಮಾಡ್ಬೋದು. ಈಗಿನ ಟ್ರೆಂಡ್ಗೆ ಇದೆ, ತುಂಬ ಚೆನ್ನಾಗಿದೆ ಮತ್ತು ಕಡಿಮೆ ಬೆಲೆಯಲ್ಲಿ ಕೂಡ ಸಿಗ್ತಾ ಇದೆ. ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಮಾರ್ಕೆಟಲ್ಲಿ ಕೂಡ ಎಲ್ಲ ಕಡೆ ಸಿಗತ್ತೆ. ನಮ್ಮ ಶಾಪಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ಲಾಂಗ್ ಹಾರ, ಕ್ರಿಸ್ಟಲ್ ಬೀಡ್ಸ್ದು. ಹಾಗೇನೇ ನೋಡಿ, ಇದು ಒಂದು ಕಲರ್ ಇದೆ ನೋಡಿ, ಲೈಟ್ ಬ್ಲೂ ಇದೆ, ತುಂಬ ಚೆನ್ನಾಗಿರುತ್ತೆ ಇದು ಅಷ್ಟೇ. ನೀವು ಇದನ್ನು ಬಂದುಬಿಟ್ಟು ಡಾರ್ಕ್ ಸೀರೆಗಳಿಗೆ, ಅಂದರೆ ಎಸ್ಪೆಷಲಿ ಮೆರೂನು, ಡಾರ್ಕ್ ಗ್ರೀನು ಅಂಥ ಸೀರೆಗಳಿಗೆ ನೀವು ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಸೀರೆ ಅಂದ, ನಿಮ್ಮ ಅಂದ ಇನ್ನೂ ಹೆಚ್ಚುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಒಂದು ಸಿಂಪಲ್ ಆದಂತಹ ಜುಮ್ಕಿಯನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಇದೇ ಥರದಲ್ಲಿ ನಿಮಗೆ ಎಲ್ಲ ಕಲರ್ಸು, ನಿಮಗೆ ಪರ್ಪಲ್ ಕಲರ್ ಬೇಕಾ, ಡಾರ್ಕ್ ಬ್ಲೂ ಬೇಕಾ, ಸ್ಕೈ ಬ್ಲೂ ಬೇಕಾ, ಬಾಟ್ಲ್ ಗ್ರೀನ್ ಬೇಕಾ, ಎಲ್ಲ ಥರದ್ದು ಮೆರೂನು ಎಲ್ಲ ಥರದಲ್ಲೂ ನಿಮಗೆ ಸಿಗುತ್ತೆ, ಅವೈಲೇಬಲ್ ಇರುತ್ತೆ. ನಾನು ಸ್ಯಾಂಪಲ್ಗೆ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಶಾಪಲ್ಲಿ ನಿಮಗೆ ಸಿಗುತ್ತೆ ಎಲ್ಲ ಥರದ್ದು. ನೀವು ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ನಾನು ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇನೆ. ನೋಡಿ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಇದು ಬಳೆ. ಇದು ಬಂದು ಪಂಚಲೋಹದ್ದು, ತುಂಬ ಚೆನ್ನಾಗಿರುತ್ತೆ. ಇದು ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ. ಇದಕ್ಕೆ ನೀವೇನು ಮತ್ತೆ ಮತ್ತೆ ಇದು ಮಾಡಬೇಕಂತಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಒಂದು ರೌಂಡು ಎಷ್ಟು ಟೈಮ್ ಬೇಕಾದರೂ ನೀವು ಹಾಕ್ಕೊಳ್ಬೋದು, ಹಾಕ್ಕೊಂಡು ತೆಗೆದಿಟ್ಕೊಬೋದು. ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇರುತ್ತೆ ಇದು ಡಿಸೈನು, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ. ಅಂದರೆ ನಿಮ್ಮ ಸ್ಯಾರಿಗೆ ಮ್ಯಾಚಿಂಗ್ ಬೇಕು ಅಥವಾ ನಿಮ್ಗೆ ಯಾವುದು ಸೂಟ್ ಆಗುತ್ತೆ ಅದು ಬೇಕು ಅಂದರೆ ಅದನ್ನು ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಡ್ತೀವಿ. ಈ ಥರದ್ದು ಸಿಗುತ್ತೆ. ಇದರಲ್ಲಿ ನಿಮಗೆ ಜುಮ್ಕಿ ನೋಡಿ, ಅದೇ ಥರ ಇದು ಉಂಗುರ, ವಂಕಿ ಉಂಗುರ ಬರುತ್ತೆ. ಇದು ಅಷ್ಟೇ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಇದು ಇದರಲ್ಲಿ ಎರಡೆರಡು ಲೇಯರ್ದಿರುತ್ತೆ. ಮತ್ತು ಒಂದು ಇದು ಸಿಂಗಲ್ ಇದು ಬಂದಿದೆ ಸ್ಟೋನ್ಸು, ಇದರಲ್ಲಿ ಎರಡು ಕೂಡ ಬರುತ್ತೆ. ಇದರಲ್ಲೂ ಕಲರ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಬ್ಲೂನಲ್ಲಿ, ರೆಡ್ಡಲ್ಲಿ, ಪಿಂಕಲ್ಲಿ ಮತ್ತು ವೈಟು ಎಲ್ಲ ಥರದ ಗ್ರೀನಲ್ಲೂ ಕೂಡ ತುಂಬ ಚೆನ್ನಾಗಿರೋದು ಬರುತ್ತೆ ನೋಡಿ. ಇಲ್ಲಿ ಇಟ್ಕೊಂಡಿದ್ದೀನಿ ನಿಮಗೆ ನಾನು ನೋಡಿ. ಇದರಲ್ಲಿ ಈ ರೀತಿ ಈ ಥರ ಬರುತ್ತೆ. ಇದೇ ಥರ ನೆಕ್ಲೆಸ್ಸು ಬರುತ್ತೆ ನಿಮಗೆ. ನೆಕ್ಲೆಸ್ಸು, ಮಾಂಗಲ್ಯ ಸರದ ಜೊತೆಗೆ ಹಾಕ್ಕೊಳ್ಳುವಂಥದ್ದು, ಲಾಂಗ್ ಚೈನು ಎಲ್ಲ ಥರದ್ದು ಬರುತ್ತೆ. ನಿಮಗೆ ಯಾವುದು ಬೇಕಾದ್ರೂ ಇದು ಮಾಡ್ಬೋದು. ನೀವು ಹೇಳಿದ್ರೆ ನನಗೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ ನಾವು. ಯಾವ ಥರದ್ದು ಬೇಕು ಅಂತ ನಾವು ಮಾಡಿಸ್ಕೊಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ. ಫಿಂಗರ್ ರಿಂಗ್ಸು ನೆಟ್ಕೊಂಡಿದೆ ನೋಡಿ ಇದರಲ್ಲಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಇದನ್ನು ನೀವು ಕೂಡ ತೊಗೊಂಡು ಹಾಕೋಬೋದು. ಚಿನ್ನದಕ್ಕಿಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚಿನ್ನದ ಥರನೇ ಅನಿಸುತ್ತೆ. ಅದು ನಿಮಗೆ ಗೊತ್ತಾಗೋದೇ ಇಲ್ಲ, ಯಾರೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಇದು ಚಿನ್ನದ ಹೌದಾ ಅಲ್ವಾ ಅಂತ. ನಿಮ್ಮನ್ನು ಕೇಳೋಕೆ ಕೂಡ ಬರಲ್ಲ, ಡೌಟು ಇರಲ್ಲ, ಆ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ತೊಗೊಳ್ಳಿ, ಹಾಕ್ಕೊಳ್ಬೋದು. ಈಗ ಬಂಗಾರದ ಬೆಲೆ ಗಗನಕ್ಕೆ ಏರಿರೋದ್ರಿಂದ ಈ ಥರ ಒಡವೆಗಳನ್ನ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಹಾಗೆಯೇ ನೋಡಿ ಓಲೆಗಳು, ಮತ್ತು ಓಲೆ ಇದು ಪ್ಲೇಟ್ ಇರುತ್ತೆ, ಇದರಲ್ಲಿ ರೌಂಡ್ದು ಇರುತ್ತೆ. ಇದರಲ್ಲೂ ಕೂಡ ಕಲರ್ಸ್ ಬರುತ್ತೆ. ನಿಮಗೆ ಯಾವ್ಯಾವ ಕಲರ್ ಬೇಕೋ ಆ ಥರ ಕಲರ್ಸು ಅದು ಕೂಡ ನೀವು ಹಾಕ್ಕೊಳ್ಬೋದು. ಎಲ್ಲ ಒಟ್ಟು ಸೆಟ್ ಮಾಡಿ ಹಾಕ್ಕೊಳ್ಬೋದು. ನಿಮಗೆ ತುಂಬ ಚೆನ್ನಾಗಿ ಎಲ್ಲ ಫಂಕ್ಷನ್ಗಳಿಗೆ, ಮದುವೆಗಳಿಗೆ, ಎಂಗೇಜ್ಮೆಂಟು ಆ ಥರದ್ದೆಲ್ಲ ಹಾಕ್ಕೋಬೋದು ಸ್ನೇಹಿತರೆ. ನೀವು ಬೇಕಾದವ್ರು ದಯವಿಟ್ಟು ನನ್ನ ವಾಟ್ಸಾಪ್ಗೆ ಕರೆ ಮಾಡ್ತೀರಲ್ವ, ವಾಟ್ಸಾಪ್ಗೆ ಮೆಸೇಜ್ ಮಾಡ್ತೀರಲ್ವ, ನಾನು ನಿಮಗೆ ರೇಟೆಲ್ಲ ತಿಳಿಸ್ಕೊಡ್ತೀನಿ. ಹಾಗೆ ಯಾರ್ಯಾರಿಗೆ ಯಾವ್ಯಾವ ಥರದ್ದು ಬೇಕು ಕಲರು ಅದನ್ನು ನನಗೆ ಕಳಿಸಿದ್ರೆ ನಾನು ವಾಟ್ಸಾಪಲ್ಲಿ ಅವರಿಗೆ ಮಾಡಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನನ್ನ ವೀಡಿಯೋಸ್ನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ನನ್ನನ್ನು ಎನ್ಕರೇಜ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.